ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಲ್ಲಿದೆ? ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಎಲ್ಲಿದೆ ಎನ್ನುವಂತಹ ಪ್ರಶ್ನೆ. ನೋಡಿ, ಆಪ್ಷನ್ಸಲ್ಲಿ ಡೆಹ್ರಾಡೂನ್, ಖಡಕ್ವಾಸ್ಲಾ, ಖರಗ್ಪುರ ಮತ್ತು ಚೆನ್ನೈ ಅಂತಿದೆ. ಗೆಳೆಯರೆ, ಇದರ ಸರಿಯಾದ ಉತ್ತರ National Defence Academy Khadakwasla. National Defence ಅಕಾಡೆಮಿಯನ್ನು ಎಲ್ಲಿ ಕಾಣಬಹುದು ಅಂತ ಕೇಳಿದರೆ ಖಡಕ್ವಾಸ್ಲಾ. ಇದು ರಿಪೀಟೆಡ್ ಪ್ರಶ್ನೆ, ಪ್ರತಿ ಸಲ ಕೇಳ್ತಲೇ ಇದ್ದಾರೆ. ಗೆಳೆಯರೆ, ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ ಪ್ರಶ್ನೆಯಲ್ಲಿ, ಅದನ್ನು ಸರಿಯಾಗಿ ಗಮನಿಸಿ. ಯಾಕಂದರೆ ನಾವು ಪ್ರಶ್ನೆ ಎಕ್ಸಾಮ್ ಬರೆದ್ಬಿಟ್ಟು ಕೆಲವೊಂದು ತಪ್ಪು ಮಾಡಿ ಮತ್ತು ಅದನ್ನು ತಿದ್ಕೊಂಡಿದ್ದೀವಿ, ಅದಕ್ಕೋಸ್ಕರ ನೋಡಿ ಇಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು? ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು? ಈ ರೀತಿಯಾಗಿ ಪ್ರಶ್ನೆ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ ಅನಿ ಬೆಸೆಂಟ್ ಆಗಿರುತ್ತೆ. ಅದೇ ಪ್ರಶ್ನೆಯನ್ನು ಕೆಲವೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕೇಳಿದ್ರೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಭಾರತೀಯ ಮಹಿಳಾ ಅಧ್ಯಕ್ಷರು ಯಾರು, ಇಂಡಿಯನ್ ಯಾರು ಅಂತ ಕೇಳಿದರೆ ಅನಿ ಬೆಸೆಂಟ್ ಆಗಿದ್ದರು ಫಸ್ಟು, ಓಕೆ. ಆದರೆ ಭಾರತೀಯ ಮಹಿಳಾ ಅಧ್ಯಕ್ಷರು ಯಾರಾಗಿದ್ದರು ನಾವು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಅಂತ ಕೇಳಿದರೆ ಅವರು ಸರೋಜಿನಿ ನಾಯ್ಡು ಆಗಿರ್ತಾರೆ. ಸರೋಜಿನಿ ನಾಯ್ಡು ಆಗಿರ್ತಾರೆ. ಇಲ್ಲಿ ಭಾರತೀಯ ಮಹಿಳೆ ಅಂತ ಕೇಳಿದರೆ ಸರೋಜಿನಿ ನಾಯ್ಡು ಹಾಕಬೇಕು. ಹಾಗೆ ಡೈರೆಕ್ಟಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಅಂತ ಕೇಳಿದರೆ ಸರಿಯಾದ ಉತ್ತರ ಅನಿ ಬೆಸೆಂಟ್ ಆಗುತ್ತೆ. ನೆಕ್ಸ್ಟು ನೋಡಿ ಈಗ ಸುಮಾರು ಒಂದು 8 ಪ್ರಶ್ನೆ ಪತ್ರಿಕೆ ಮಾಡಿದ್ದೀನಿ, ಅದರಲ್ಲಿ ಒಂದು 4 ಸಲ ಬಂದೋಯ್ತು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಎಲ್ಲಿದೆ? ಒಂದೊಂದರಲ್ಲಿ ಹೈದರಾಬಾದ್ ಅಂತ ಕೊಟ್ಟಿದ್ದಾನೆ, ಒಂದರಲ್ಲಿ ತೆಲಂಗಾಣ ಅಂತ ಕೊಟ್ಟಿದ್ದಾನೆ. ಸರಿಯಾದ ಉತ್ತರ ಇಲ್ಲಿ ತೆಲಂಗಾಣ. ನೋಡಿ, ರಾಷ್ಟ್ರೀಯ ವಿಜ್ಞಾನ ದಿನ, ರಾಷ್ಟ್ರೀಯ ವಿಜ್ಞಾನ ದಿನವನ್ನು ನಾವು ಎಂದು ಆಚರಿಸುತ್ತೇವೆ? ರಾಷ್ಟ್ರೀಯ ವಿಜ್ಞಾನ ದಿನ ಪ್ರತಿ ವರ್ಷ ಫೆಬ್ರವರಿ 28. ಯಾಕಪ್ಪ ಅಂದ್ರೆ ರಾಮನ್ ಅವರ ಸ್ಕ್ಯಾಟ್ರಿಂಗ್ ಆಫ್ ಲೈಟ್ ಎನ್ನುವಂತಹ ಒಂದು ಆವಿಷ್ಕಾರಕ್ಕೆ ಒಂದು ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾರೆ. ಸೊ ಅದ್ರ ಮೇಲೆ ನಾವು ಅವತ್ತು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸ್ತೇವೆ. ಫೆಬ್ರವರಿ 28 ರಾಷ್ಟ್ರೀಯ ವಿಜ್ಞಾನ ದಿನ. ನೋಡಿ, 2 ರಾಜಧಾನಿಗಳನ್ನು ಹೊಂದಿರುವ ಭಾರತದ ರಾಜ್ಯ ಯಾವುದು ಅಂತ ಕೇಳಿದರು, ಅಂದು ರಾಜ್ಯವಾಗಿತ್ತು, ಇಂದು ಕೇಂದ್ರಾಡಳಿತ ಪ್ರದೇಶವಾಗಿದೆ ಜಮ್ಮು ಕಾಶ್ಮೀರ. ಅದಾದ ನಂತರ ಹಿಮಾಚಲ ಪ್ರದೇಶದಲ್ಲೂ ಸಮೇತ ಶಿಮ್ಲಾ ಮತ್ತು ಧರ್ಮಶಾಲಾ ಎನ್ನುವಂತಹ ನಾವು 2 ರಾಜಧಾನಿಗಳನ್ನು ಕಾಣಬಹುದು, ಶಿಮ್ಲಾ ಮತ್ತು ಧರ್ಮಶಾಲಾ. ಅದೇ ರೀತಿಯಾಗಿ ಜಮ್ಮು ಕಾಶ್ಮೀರಕ್ಕೆ ಇದ್ದಿದ್ದು ಯಾವುದಪ್ಪ ಅಂತ ಕೇಳಿದರೆ ಜಮ್ಮು ಚಳಿಗಾಲದಲ್ಲಿ, ಶ್ರೀನಗರ ಬೇಸಿಗೆಯಲ್ಲಿತ್ತು. ಜಮ್ಮು ಮತ್ತು ಶ್ರೀನಗರ. ಹಿಮಾಚಲ ಪ್ರದೇಶಕ್ಕೆ ಶಿಮ್ಲಾ ಮತ್ತು ಧರ್ಮಶಾಲಾ.
ಗೆಳೆಯರು ನೋಡಿ, ಹಾರುವ ಸಿಕ್ಕೆಂದು ಯಾರನ್ನು ಕರೆಯಲಾಗುತ್ತದೆ? ಹಾರುವ ಸಿಕ್ಕೆಂದು ನಾವು ಯಾರನ್ನು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಮಿಲ್ಖಾ ಸಿಂಗ್. ಮಿಲ್ಖಾ ಸಿಂಗ್. ಮಿಲ್ಖಾ ಸಿಂಗನ ಅವನ ಚರಿತ್ರೆ, ಅವನು ನಡೆದು ಬಂದ ದಾರಿಯನ್ನು ಓದಿ, ಬಹಳ ರೋಚಕ ಮಿಲ್ಖಾ ಸಿಂಗ್ ಅವರು. ಸೊ ಸಿಂಪಲಾಗಿ ನೋಡೋಣ. ಹಾರುವ ಸಿಕ್ಕೆಂದು ಯಾರನ್ನು ಕರೀತಾರೆ ಅಂದರೆ ಮಿಲ್ಖಾ ಸಿಂಗ್. ನೋಡಿ, ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆ ಮಾಡುವುದು ಯಾವುದು? ನೋಡಿ ಗೆಳೆಯರೆ, ಈ ಕ್ಸೈಲಮ್ ಎನ್ನುವಂಥದ್ದು ನೀರು ಸಾಗಾಣಿಕೆ ಮಾಡುವಂತಹ ಕಾರ್ಯವನ್ನು ವಹಿಸುತ್ತದೆ. ಈ ಫ್ಲೋಯಮ್ ಎನ್ನುವಂಥದ್ದು ಆಹಾರ ಸಾಗಾಣಿಕೆ. ಆಹಾರ ನಿಮಗೆ ಫುಡ್ ಅಂತ ಕೇಳಿದರೆ ಫುಡ್ ಆ್ಯಂಡ್ ವಾಟರ್ನಲ್ಲಿ ಫುಡ್ ಸಾಗಾಣಿಕೆ ಮಾಡುವಂಥದ್ದು ಫ್ಲೋಯಮ್, ಫುಡ್ ಫ್ಲೋಯಮ್, ನೀರು ಕ್ಸೈಲಮ್, ನೀರು xylem. Next, Geetha Govinda, most repeated. Geetha Govinda ಇದರಲ್ಲಿ ಹಾಡನ್ನು ರಚಿಸಿದವರು ಯಾರು ಅಂತ ಕೇಳಿದರೆ ಜಯದೇವ. ಗೀತಾ ಗೋವಿಂದ ಯಾರಿಗೆ ಸಂಬಂಧಪಟ್ಟಿದೆ? ಜಯದೇವ. ನೆಕ್ಸ್ಟ್, ಒಂದನೇ ಭಾಗ, ಸಂವಿಧಾನದ ಒಂದನೇ ಭಾಗ ಯಾವ ವಿಷಯಗಳ ಬಗ್ಗೆ ಹೇಳುತ್ತೆ? ಈ ಹಿಂದೆನೇ ನಾನು ಆಲ್ರೆಡಿ ಹೇಳಿದ್ದೆ. ಒಂದು ಹೊಸ ಒಂದು ರಾಜ್ಯ ಸೃಷ್ಟಿ ಮಾಡಬೇಕು ಅಂತಂದರೆ ನಾವು ಎಷ್ಟನೇ ಭಾಗಕ್ಕೆ ತಿದ್ದುಪಡಿ ಮಾಡಬೇಕು? ಒಂದನೇ ಭಾಗಕ್ಕೆ. ಸೊ ಅಲ್ಲಿ ಭಾರತ ಒಂದು ರಾಜ್ಯಗಳ ಒಕ್ಕೂಟ ಅಂತ ಹೇಳುತ್ತೆ. ಭಾರತ ರಾಜ್ಯಗಳ ಒಕ್ಕೂಟ ಸಂವಿಧಾನದ ಒಂದನೇ ಭಾಗ ತಿಳಿಸೋದು. ಭಾರತದಲ್ಲಿ ಪ್ರತ್ಯೇಕ ಸಂವಿಧಾನ ಹೊಂದಿತ್ತು, ಪ್ರತ್ಯೇಕ ಸಂವಿಧಾನವನ್ನು ಹೊಂದಿತ್ತು ಈ ಹಿಂದೆ. ಯಾವ ರಾಜ್ಯ ಅಂತ ಕೇಳಿದ್ರೆ ಅವಾಗ ಇನ್ನು 370 ಆರ್ಟಿಕಲ್ ಮುಖಾಂತರ ಜಮ್ಮು ಕಾಶ್ಮೀರ ಹೊಂದಿತ್ತು. ಈಗ ಅದನ್ನು ತೆಗೆದುಹಾಕಲಾಗಿದೆ. ಇಡೀ ದೇಶಕ್ಕೆ ಒಂದೇ ಸಂವಿಧಾನ ಈಗ ಇರುವುದು. ಜಮ್ಮು ಕಾಶ್ಮೀರಕ್ಕಿದ್ದಂತಹ ಅದನ್ನು ತೆಗೆದುಹಾಕಲಾಗಿದೆ. ಸೊ ಅವಾಗಿದ್ದಿದ್ದು ಜಮ್ಮು ಕಾಶ್ಮೀರ. ನೆಕ್ಸ್ಟ್ ಗೆಳೆಯರು ನೋಡಿ, ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳು ಯಾವುದು ಅಂತ ಇಲ್ಲಿ ಕೊಟ್ಟಿದ್ದಾನೆ. ಮಹಾನದಿ, ಗೋದಾವರಿ, ನರ್ಮದಾ ಮತ್ತು ಕೃಷ್ಣ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಸರಿಯಾದ ಉತ್ತರ ನರ್ಮದಾ ನದಿ. ನರ್ಮದಾ ನದಿ ಇದು ಪಶ್ಚಿಮಕ್ಕೆ ಹರಿಯುತ್ತದೆ, ಪಶ್ಚಿಮಕ್ಕೆ ಹರಿಯುತ್ತದೆ. ನೋಡಿ, ಪಶ್ಚಿಮಕ್ಕೆ ಹರಿಯುವಂತಹ ಕೆಲವೊಂದಿಷ್ಟು ನದಿಗಳನ್ನ ನಾನಿಲ್ಲಿ ಕೊಟ್ಟಿದ್ದೇನೆ, ನೋಡ್ಕೊಳ್ಳಿ. ನೋಡಿ, ಇಲ್ಲಿ ಶನೇಕ ವರಬೇಡಿ ಅಂತ ಹಾಕಿನಿ. ಶನೇಕ ವರಬೇಡಿ ಅಂದರೆ ಶಾ ಅಂದರೆ ಶರಾವತಿ ಅಂತ. ಶನೇಕ ವರಬೇಡಿ ಅಂತ ಹಾಕಿನಿ. ಇಲ್ಲಿ ಶಾ ಅಂದರೆ ಶರಾವತಿ, ನೇ ಅಂದರೆ ನೇತ್ರಾವತಿ, ಖ ಅಂದರೆ ಕಾಳಿ. ಶರಾವತಿ, ನೇತ್ರಾವತಿ, ಕಾಳಿ. ವರ ಅಂದರೆ ವರಹ, ವರಹ ನದಿ. ಬೇಡಿ ಅಂದರೆ ಬೇಡ್ತಿ ನದಿ. ಶರಾವತಿ, ನೇತ್ರಾವತಿ, ಕಾಳಿ, ವರಹ, ಬೇಡ್ತಿ. ಹಾಗೆ ಅಘನಾಶಿನಿ, ಮುಲ್ಕಿ, ಸ್ವರ್ಣ, ಹಳದಿ, ನರ್ಮದಾ, ತಪತಿ, ಸಬರಮತಿ, ಮಾಹಿ, ಮಾಂಡೋವಿ, ಪಂಪ, ಕುಮಾರಧಾರ ಇವೆಲ್ಲವೂ ಸಮೇತ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು. ಪಶ್ಚಿಮಾಭಿಮುಖವಾಗಿ ಹರಿಯುವಂಥ, ನೀವೊಂದು ಲೀಸ್ಟ್ ಮಾಡ್ಕೋಬೇಕು. ಪೂರ್ವಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವುವು, ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳು ಯಾವುವು?
ಯಾಕಪ್ಪ ಅಂದರೆ ಯಾವ ಪ್ರಶ್ನೆ ನೋಡಿದರೂ ಒಂದು ಪ್ರಶ್ನೆಗೆ ಹೊಂದಿಸಿ ಬರೆಯೋದ್ರಲ್ಲಾರೋ ಇರುತ್ತೆ. ಸಿಂಗಲ್ ಆಗಾರೆ ಈ ಕೆಳಗಿನ ಯಾವ ನದಿ ಪೂರ್ವಾಭಿಮುಖವಾಗಿರುತ್ತೆ, ಈ ಕೆಳಗಿನ ಯಾವ ನದಿ ಪಶ್ಚಿಮಾಭಿಮುಖ, ಈ ಕೆಳಗಿನಲ್ಲಿ ಯಾವುದು ಪೂರ್ವಾಭಿಮುಖವಾಗಿ ಹರಿಯುವುದಿಲ್ಲ, ಈ ರೀತಿಯಾಗೆಲ್ಲ ಪ್ರಶ್ನೆ ಕೇಳಿದ. ಅದರಿಂದ ನಾವು ಒಂದು ಕಡೆ ನೆನಪಿಟ್ಕೋಬೇಕಾಗುತ್ತೆ. ಈಗ ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿ ಇಲ್ಲಿ ಯಾವುದು ಅಂತ ಕೇಳಿದಾನೆ. ಇಲ್ಲಿ ಸರಿಯಾದ ಉತ್ತರ ನರ್ಮದಾ ನದಿ ಆಗುತ್ತೆ ಗೆಳೆಯರೆ, ನರ್ಮದಾ ನದಿ. ನೆಕ್ಸ್ಟ್ ನೋಡಿ, ಹವಾಮಹಲ್ ಅರಮನೆ ಎಲ್ಲಿದೆ? ಹವಾಮಹಲ್ ಅರಮನೆ ಇರುವುದು ಜೈಪುರ. ರಾಜಸ್ಥಾನ್ ರಾಜ್ಯದ ಪಿಂಕ್ ಸಿಟಿ ಎಂದು ಕರೆಯಲಾಗಿರ್ತಕ್ಕಂಥ ಜೈಪುರದಲ್ಲಿ ನಾವು ಹವಾಮಹಲ್ ಕಾಣುತ್ತೇವೆ. ಹವಾಮಹಲ್. ಸಮುದ್ರದ ಸಮಾನ ಆಳ ಬಿಂದುಗಳ ಮೂಲಕ ಸಾಗುವಂತಹ ಒಂದು ಕಾಲ್ಪನ ರೇಖೆಗೆ ನಾವು ಐಸೋಬಾತ್ಸ್ ಅಂತ ಕರಿತೇವೆ. ಐಸೋಬಾತ್ಸ್, ಆಪ್ಷನ್ ಸಿ ಸರಿಯಾದ ಉತ್ತರ, ಐಸೋಬಾತ್ಸ್. ಕುರಿಗಳು ಸಾರ್ ಕುರಿಗಳು ಕವನವನ್ನು ಬರೆದ ಕವಿ ಯಾರು? ಕುರಿಗಳು ಸಾರ್ ಕುರಿಗಳು ಬರೆದ ಕವನವನ್ನು ಬರೆದಂತಹ ಕವಿ KS Nisar Ahmad. KS Nisar Ahmad. Next, Ninasam ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆಯ ಹೆಗ್ಗೋಡಿನಲ್ಲಿ ನಾವು ನೀನಾಸಮ್ಮನ್ನು ಕಾಣಬಹುದು. ನೀನಾಸಂ. ಗೆಳೆಯರೆ, 43ನೇ ಪ್ರಶ್ನೆ, ಮಹಾವೀರನು ಜೈನ ಧರ್ಮದ ಎಷ್ಟನೇ ತೀರ್ಥಂಕರ? ಮಹಾವೀರನು ಜೈನ ಧರ್ಮದ ಎಷ್ಟನೇ ತೀರ್ಥಂಕರ? ಸರಿಯಾದ ಉತ್ತರ 24ನೇ ತೀರ್ಥಂಕರ. ಮಹಾವೀರನು ಜೈನ ಧರ್ಮದ 24ನೇ ತೀರ್ಥಂಕರ. ಈ ಕೆಳಗಿನವುಗಳಲ್ಲಿ ಯಾವುದು ಇಂಗಾಲದ ರೂಪವಲ್ಲ? ಅಂದರೆ ಕಾರ್ಬನ್ ಕಂಟೆಂಟು ಇಲ್ಲದೇ ಇರುವಂತಹ ವಸ್ತು ಯಾವುದು ಕೆಳಗಿನಲ್ಲಿ ಅಂತ ಕೇಳಿದ ಗೆಳೆಯರೆ. ವಜ್ರ, ಕಲ್ಲಿದ್ದಲು ಮತ್ತು ಗ್ರಾಫೈಟ್ ಈ ಮೂರಲ್ಲೂ ಸಮೇತ ಇವೆಲ್ಲ ಇಂಗಾಲದ ಬಹುರೂಪಗಳು. ಇಂಗಾಲದ ಬಹುರೂಪಗಳು. ಇಲ್ಲಿ ಸತು ಅಂತ ಕೊಟ್ಟಿದ್ದಾನಲ್ಲ, ಇದು ಇಂಗಾಲದ ಬಹುರೂಪ ಅಲ್ಲ, ಇಲ್ಲಿ ಕಾರ್ಬನ್ ಕಂಟೆಂಟ್ ಇರಲ್ಲ. ಗ್ರಾಫೈಟು, ಕಲ್ಲಿದ್ದಲು ಮತ್ತು ವಜ್ರ ಇವೆಲ್ಲವುದರಲ್ಲೂ ಸಮೇತ ಕಾರ್ಬನ್ ಕಂಟೆಂಟ್ ಇದೆ. ಇದು ಕಾರ್ಬನ್ನ ಬಹು ಸ್ವರೂಪಗಳು, ಬಹುರೂಪಗಳು ಅಂತ ಕರಿತೇವೆ. ಗೆಳೆಯರೆ, ಇನ್ನೊಂದು ಇಂಪಾರ್ಟೆಂಟ್ ಪ್ರಶ್ನೆ, ರಿಪೀಟೆಡ್ ಪ್ರಶ್ನೆ, ಒತ್ತಡವನ್ನು ಯಾವ ಮಾನದಲ್ಲಿ ಅಳೆಯುತ್ತಾರೆ? Pressure in Pascal, pressure in Pascal. ಇವೆಲ್ಲ ರಿಪೀಟೆಡ್ ಪ್ರಶ್ನೆಗಳು. ಜಾತ್ಯತೀತ ಮತ್ತು ಸಮಾಜವಾದಿ ಪದಗಳನ್ನು ಸೇರಿಸಿದ ತಿದ್ದುಪಡಿ ಯಾವುದು? ಇದು ರಿಪೀಟೆಡ್. ಸರಿಯಾದ ಉತ್ತರ 42ನೇ ತಿದ್ದುಪಡಿ. ಜಾತ್ಯತೀತ ಮತ್ತು ಸಮಾಜವಾದಿ ಮತ್ತು ಐಕ್ಯತೆ ಅಂತ ಕೆಲವೊಂದ್ಸಲ ಆಗ್ತಾನೆ. ಸೇರಿಸಿದಂತಹ ತಿದ್ದುಪಡಿ 42ನೇ ತಿದ್ದುಪಡಿ.
ವಾಯ್ಸ್ ಆಫ್ ಇಂಡಿಯಾ ಪತ್ರಿಕೆಯನ್ನು ಸ್ಥಾಪಕರು ಯಾರು? Dadabhai Naoroji. Voice of India ಪತ್ರಿಕೆಯ ಸ್ಥಾಪಕರು ದಾದಾಬಾಯಿ ನವರೋಜಿ. ಹೇಳಿದ್ರೆ ಇಲ್ಲಿ ನೋಡಿ, ಈ ಪ್ರಶ್ನೆ ಅಂದರೆ ಆಪ್ಷನ್ಸ್ಗಳಲ್ಲಿ ಸ್ವಲ್ಪ ತಪ್ಪಾದ ಉತ್ತರವನ್ನು ಕೊಟ್ಟಿದ್ದ. ವಿಶ್ವ ಹವಾಮಾನ ದಿನಾಚರಣೆ ಯಾವ ದಿನಾಂಕದಂದು? ವಿಶ್ವ ಹವಾಮಾನ ದಿನಾಚರಣೆ ಇಲ್ಲಿ ಆಪ್ಷನ್ಸಲ್ಲಿ ಮಾರ್ಚ್ 22, ಮಾರ್ಚ್ 21, ಜೂನ್ 11, ಜುಲೈ 6 ಅಂತ ಕೊಟ್ಟಿದ್ದ. ಇಲ್ಲಿ ಸರಿಯಾದ ಉತ್ತರ ಇರಲಿಲ್ಲ. ವಿಶ್ವ ಹವಾಮಾನ ದಿನ ನಾವು ಮಾರ್ಚ್ 23, ಪ್ರತಿ ವರ್ಷ ಮಾರ್ಚ್ 23ನ್ನು ನಾವು ವಿಶ್ವ ಹವಾಮಾನ ದಿನ ಅಂತ ಆಚರಿಸ್ತೇವೆ. ಒಂದು ಸ್ವಲ್ಪ ವಿವರಣೆಯನ್ನು ನೋಡ್ತಾ ಹೋದರೆ, ಪ್ರತಿ ವರ್ಷ ನಾವು ಮಾರ್ಚ್ 20ನ್ನು ವಿಶ್ವ ಗುಬ್ಬಿ ದಿನ, 21ನ್ನು ವಿಶ್ವ ಅರಣ್ಯ ದಿನ, 22ನ್ನು ವಿಶ್ವ ಜಲ ದಿನ, 23ನ್ನು ವಿಶ್ವ ಹವಾಮಾನ ದಿನ, 24ನ್ನು ಕ್ಷಯರೋಗ ದಿನ ಎಂದು ಆಚರಿಸುತ್ತೇವೆ. ನೆನ್ಪಿಟ್ಕೊಳ್ಳಿ, ಗುಬ್ಬಿ ದಿನ, ಫಾರೆಸ್ಟ್ ದಿನ, ಜಲ ದಿನ, ಹವಾಮಾನ ದಿನ ಮತ್ತು ಕ್ಷಯರೋಗ ದಿನ ಕಂಟಿನ್ಯೂಸಲ್ಲಿ 20ರಿಂದ 24ರವರೆಗೆ ನೆನ್ಪಿಟ್ಕೋಬೇಕು. ನೆಕ್ಸ್ಟ್, ಶರೀರದಲ್ಲಿ ತಯಾರಾಗುವಂತಹ ಜೀವಸತ್ವ ಯಾವುದು? ಶರೀರದಲ್ಲಿ ತಯಾರಾಗುವಂತಹ ಜೀವಸತ್ವ ವೈಟಮಿನ್ ಕೆ, ಬಿ ಮತ್ತು ಸಿ ಎನ್ನುವಂತಹ ವಿಟಮಿನ್ಗಳು ಇವು ನೀರಿನಲ್ಲಿ ಕರಗುವಂಥ ವಿಟಮಿನ್ಗಳು. Vitamin B and C, vitamin B and C ಇವು ನೀರಿನಲ್ಲಿ ಕರಗುವ ವಿಟಮಿನ್ಗಳು. ವಿಟಮಿನ್ ಎ ಡಿ ಇ ಕೆ ಅಂತ, ಎ ಡಿ ಮತ್ತು E K, vitamin A D E K ಇವು ಕೊಬ್ಬಿನಲ್ಲಿ ಕರಗುವಂತಹ ಜೀವಸತ್ವಗಳು. ನೀರಿನಲ್ಲಿ ಕರಗುವಂತಹ ಜೀವಸತ್ವಗಳು ಬಿ ಸಿ, ಕೊಬ್ಬಿನಲ್ಲಿ ಕರಗುವಂತಹ ಜೀವಸತ್ವಗಳು ಎ ಡಿ ಇ ಕೆ. ನಮ್ಮ ಶರೀರದಲ್ಲಿ ತಯಾರಾಗುವಂತಹ ಜೀವಸತ್ವ ಅಂತ ಕೇಳಿದ್ರೆ vitamin K, vitamin K. National Herald, National Herald ಎನ್ನುವಂತಹ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಯಾರು? ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯನ್ನು ಪ್ರಾರಂಭಿಸಿದವರು ಜವಾಹರ್ಲಾಲ್ ನೆಹರು, ಜವಾಹರ್ಲಾಲ್ ನೆಹರು. ನೆಕ್ಸ್ಟ್ ಹೇಳಿದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, who is called Prema Kavi, romantic poet ಅಂತ ಕರಿತೀವಿ. ಕನ್ನಡದ ಪ್ರೇಮ ಕವಿ ಯಾರು ಅಂತ ಕೇಳಿದರೆ ಗೆಳೆಯರೆ ಆಪ್ಷನ್ಸ್ಗಳು ನೋಡಿ, ಶಿವರಾಮ್ ಕಾರಂತರು, ಕೆ ಎಸ್ ನರಸಿಂಹಸ್ವಾಮಿ, they ಜವರೇಗೌಡರು, ಡಾಕ್ಟರ್ ಡಿ ಆರ್ ಬೇಂದ್ರೆ, Da Ra Bendre ಅಂತ ಕೇಳಿದರೆ ಗೆಳೆಯರೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನೀಡುತ್ತೇನೆ. ಧನ್ಯವಾದಗಳು.